ಅದ್ಧೂರಿಯಾಗಿ ನಡೆದ ನೂಲ್ವಿ ಗ್ರಾಮದ ದೇವಿಯರ ಜಾತ್ರಾ ಮಹೋತ್ಸವ. ದೇವಿಯರ ಮೂರ್ತಿ ಪ್ರತಿಷ್ಠಾಪನೆಗೆ ಹರಿದು ಬಂತು ಭಕ್ತಸಾಗರ. ನೂಲ್ವಿ ಗ್ರಾಮದಲ್ಲಿ ಗ್ರಾಮ ದೇವಿಯರಾದಂತಹ ದ್ಯಾಮವ್ವ ಹಾಗೂ ದುರ್ಗವ್ವರ ಜಾತ್ರೆ ಫೆಬ್ರವರಿ 10ರಂದು ಅದ್ಧೂರಿಯಾಗಿ ಆರಂಭಗೊಂಡಿದೆ. ಜಾತ್ರೆಯ ಮೊದಲ ದಿನ ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಮೆರವಣಿಗೆ ನಡೆದವು. ಗ್ರಾಮದ ಪ್ರತಿಯೊಂದು ಓಣಿಯಲ್ಲಿ ಮೆರವಣಿಗೆಯನ್ನ ಮಾಡಲಾಯಿತು. ಚಿಕ್ಕವರು ದೊಡ್ಡವರು ಸೇರಿದಂತೆ ಎಲ್ಲರೂ ಪರಸ್ಪರ ಭಂಡಾರ ಎರಚಿ ಹೆಜ್ಜೆಯನ್ನ ಹಾಕಿದರು. 8 ದಿನಗಳ ಕಾಲ ನಡೆಯುವ ಈ ಭವ್ಯ ಜಾತ್ರಾ ಮಹೋತ್ಸವವು 100 ವರ್ಷಗಳ ಬಳಿಕ ನಡೆಸಲಾಗುತ್ತಿದ್ದು, ಈ ವರ್ಷದ ಜಾತ್ರೆಯು ಕಳೆ ಕಟ್ಟಿದಂತಾಗಿದೆ. ಇನ್ನು ಫೆಬ್ರವರಿ 10ರಂದು ಆರಂಭವಾದ ಈ ಜಾತ್ರೆಯಲ್ಲಿ ಭಕ್ತರೆಲ್ಲರೂ ಭಂಡಾರ ಸೇವೆಯನ್ನ ನೆರವೇರಿಸಿ ಪರಸ್ಪರ ಭಂಡಾರವನ್ನ ಎರಚಿಕೊಂಡು ಸಂಭ್ರಮಿಸಿದ್ದು ಹೀಗೆ. ಇನ್ನು ಗ್ರಾಮದ ಯುವಕರಲ್ಲಿ ಜಾತ್ರೆ ಸಂಭ್ರಮ ಮನೆ ಮಾಡಿದ್ದು, ಡಿಜೆ ಹಚ್ಚಿ ಗ್ರಾಮದ ತುಂಬೆಲ್ಲ ಮೆರವಣಿಗೆ ಮಾಡಿ ಸ್ಟೆಪ್ಸ್ ಹಾಕಿ ರಂಜನೆಯನ್ನ ಮಾಡಿದ್ದಾರೆ. ಇನ್ನು ಗ್ರಾಮದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಗ್ರಾಮದ ಮುತ್ತೈದೆಯರು ಕಳಸ ಹೊತ್ತು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ್ದು ವಿಶೇಷವಾಗಿದೆ. ಇನ್ನು ಈ ಜಾತ್ರೆಯು ಫೆಬ್ರವರಿ 10ರಿಂದ 18ರವರೆಗೆ ನಡೆಯಲಿದ್ದು, ಈ ದಿನಗಳಲ್ಲಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ಸೇರಿದಂತೆ ನಾಟಕ, ನೃತ್ಯ, ಪುರಾಣ ಪ್ರವಚನ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಊರಿನ ಹಿರಿಯ ಗ್ರಾಮಸ್ಥರು ಮಾಹಿತಿಯನ್ನ ನಮ್ಮ ಕನ್ನಡ ಜನಶ್ರೀ ಸುದ್ದಿವಾಹಿನಿಗೆ ನೀಡಿದ್ದಾರೆ. ಇನ್ನು ನೂಲ್ವಿ ಗ್ರಾಮದಲ್ಲಿ ಆರಂಭವಾದ ಈ ಗ್ರಾಮ ದೇವಿಯರ ಜಾತ್ರೆಗೆ ಸಾವಿರಾರು ಹಾಗೂ ಲಕ್ಷಾಂತರ ಭಕ್ತರ ದಂಡೆ ಹರಿದು ಬಂದಿರುವುದು ವಿಶೇಷವಾಗಿದೆ. ಪ್ರತಿದಿನ ಜಾತ್ರೆಯಲ್ಲಿ ಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಎಲ್ಲರೂ ಪ್ರಸಾದ ಸೇವಿಸುವಂತೆ ಕಮಿಟಿಯ ವತಿಯಿಂದ ತಿಳಿಸಲಾಗಿದೆ. ಪ್ರತಿದಿನವೂ ಸಾಯಂಕಾಲ ನಾಟಕ, ನೃತ್ಯಗಳು ಸೇರಿದಂತೆ ಪ್ರವಚನ ಹಾಗೂ ವಿಶೇಷ ಕಾರ್ಯಕ್ರಮಗಳ ಸೆಳೆತ ಜನರನ್ನ ಬೆರಗುಗೊಳಿಸುವಂತೆ ಮಕ್ಕಳ ಪೌರಾಣಿಕ ನೃತ್ಯಗಳು ಗ್ರಾಮಸ್ಥರನ್ನ ಸೆಳೆಯುವಂತಿದೆ. Bureau report Pramod Kundgol, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.